ಇವತ್ತು ನಮ್ಮ ಮನೆಯಲ್ಲಿ ಮೀನು ಸಾರು, ಮೀನು ಸಾರಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ತಪ್ಪಲೆ ಇಟ್ಟಿದ್ದೀನಿ ಎಣ್ಣೆ ಬಿಟ್ಬಿಟ್ಟು. ಸಾಂಬಾರಿಗೆ ಕಾಯಿ, ಕೊತ್ತಂಬರಿ, ಈರುಳ್ಳಿ, ಟೊಮೊಟೊ, ಶುಂಠಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಧನಿಯಾ ಪೌಡ್ರು, ಖಾರದ ಪೌಡ್ರು ಎಲ್ಲ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು ಪ್ರತಿಯೊಂದು ಐಟಮ್ ಹಾಕ್ಕೊಂಡು ರುಬ್ಕೋಬೇಕು. ರುಬ್ಬಿದ ಮಸಾಲವನ್ನು ಒಗ್ಗರಣೆ ಮಾಡಿದ್ದೀನಿ. ಕುದಿಯೋ ಸಾರಿಗೆ ಮೀನು ಹಾಕಬೇಕು, ಆವಾಗ ತುಂಬ ಟೇಸ್ಟಾಗಿರುತ್ತೆ. ಇಲ್ಲ ಅಂದರೆ ಜಾಸ್ತಿ ಬೆಂದ್ಬಿಡುತ್ತೆ ಒಗ್ಗರಣೆಯಲ್ಲೇ ಮಾಡಿದರೆ. ಹಾಗಾಗಿ ನಾನು ಸಾಂಬಾರು ಕುದ್ದ ಮೇಲೆ ಉಪ್ಪು ಖಾರ ಎಲ್ಲ ನೋಡಿ, ಹುಳಿ ಎಲ್ಲ ನೋಡಿಬಿಟ್ಟು ಆಮೇಲೆ ನಾನು ಮೀನು ಹಾಕೋದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಾಂಬಾರು ಕುದೀತಾ ಇತ್ತು. ನಾನು ಕಟ್ ಮಾಡಿಟ್ಟಿರೋ ಅಂಥ ಮೀನನ್ನ ಸಾಂಬಾರೊಳಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಇದನ್ನು ಒಂದು ಅರ್ಧ ಗಂಟೆ ಮುಂಚೆಯೇ ಮಾಡಿಟ್ಟರೆ ಚೆನ್ನಾಗಿ ಉಪ್ಪು ಖಾರ ಹಿಡ್ ಹಿಡ್ಕೊಂಡಿರುತ್ತೆ, ಊಟ ಮಾಡೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ನಾನಿವಾಗ ಒಂದೊಂದೇ ಒಂದೊಂದೇ ಮೀನು ಹಾಕ್ತಾಯಿದ್ದೀನಿ. ಕಟ್ ಮಾಡಿಟ್ನಲ್ಲ ಅದನ್ನು ಮೀನನ್ನ ಒಂದೊಂದೇ ಸೇರಿಸ್ತಾ ಇದ್ದೀನಿ. ಸಾಂಬಾರೊಳಗೆ ಮುಳುಗಿಸ್ಬೇಕು, ಆವಾಗ ಉಪ್ಪು ಖಾರ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇನ್ನು ನಾಲ್ಕು ಮೀನಿದ್ದು ಸಪ್ರೇಟು ಜಿಲಾಬಿ ಮೀನು, ಅದನ್ನು ಕಲಸಿಟ್ಟಿದ್ದೀನಿ ಫ್ರೈ ಮಾಡೋಣ ಅಂತ. ಇವತ್ತಿನ ಲಾಗ್ ಇದು.